ಆಮೇಲೆ ಸರ್, ನಾನು ಆ delivery ಅನ್ನೋದು ಮಾತ್ರ it's such A miracle.
ಹೌದಾ? ಯಾಕೆ?
ನನಗೆ ಅನಿಸ್ತು sir, it's a huge miracle how the how the woman delivers. So ಎಷ್ಟು ನೋವು.
ನನಗನ್ಸುತ್ತೆ ಡಾಕ್ಟರ್ ಆಗಿರೋದೇ ಚಾಲೆಂಜಿಂಗ್ ಆ್ಯಕ್ಚುಲಿ ಅಲ್ವಾ? ಹಳ್ಳಿನಲ್ಲಿ ಡಾಕ್ಟರ್ ಆಗಿರೋದು ಇನ್ನೂ ಚಾಲೆಂಜಿಂಗು, ಆಮೇಲೆ ಹೆರಿಗೆ ಮಾಡಿಸೋ ಡಾಕ್ಟರ್ ಆಗೋದು ಇನ್ನೂ ದೊಡ್ಡ ಚಾಲೆಂಜ್ ಅಂತ ಅನಿಸುತ್ತೆ.
ಮೀಟಿಂಗ್ಗಳಲ್ಲಿ ನನ್ನನ್ನು ನಿಲ್ಲಿಸ್ಬಿಟ್ಟು they used to make me talk. ನೀನು ಹೆಂಗೆ ಮಾಡಿದೆ, ಇವ್ನು ಇನ್ನೊಬ್ಬರು ಡಾಕ್ಟರ್, ಇವರು ಈ ಸಲ ಸ delivery ಮಾಡಿಲ್ಲ, ನೀ ಹೆಂಗೆ ಮಾಡಿದೆ ಇವಾಗ ಹೇಳಿ ಇವ್ರಿಗೆ.
ಯಾಕೆಂದರೆ ಸರ್, ಈ ಈ ಪ್ರಶ್ನೆಗೆ ಏನು ಕಾರಣ ಅಂದರೆ, ಈಗ ಎಮ್ ಬಿ ಬಿ ಎಸ್ ಮಾಡಿದವರೆಲ್ಲ ಒಂದು ವರ್ಷ ನೀವು ಹಳ್ಳಿನಲ್ಲಿ ಸರ್ವಿಸ್ ಮಾಡಲೇಬೇಕು ಅಂತ ಗೌರ್ಮೆಂಟ್ ರೂಲ್ಸ್ ಮಾಡಬೇಕಾಗುತ್ತೆ. ಮತ್ತು ಆದರೂ ಕೂಡ ತಪ್ಪಿಸ್ಕೊಂಡು ಮತ್ತೆ ಸಿಟಿಗೆ ಬರ್ತಾರೆ. ಸರ್, ನೀವು ಸುಮಾರು ಮೂವತ್ತು ತಿಂಗಳು ಸತತವಾಗಿ ಮಾಡಿದರೆ you never looked back ಅನ್ನೋ ಮಾತನ್ನು ಹೇಳಿದರೆ, ಅಂದರೆ ಯೂಶ್ವಲಿ ನಮಗೆ ಅಂದರೆ ಮಾಧ್ಯಮದವ್ರಿಗಾಗಲಿ ಅಥವಾ ಜನಸಾಮಾನ್ಯರಿಗೆ ಗೌರ್ಮೆಂಟ್ ಡಾಕ್ಟರ್ ಬಗ್ಗೆ ಒಂದು ಒಪಿನಿಯನ್ ಇರುತ್ತೆ ಅಲ್ವಾ, ನಿಮ್ಗೆ ಗೊತ್ತು.
ಎಸ್ ಎಸ್ ಹೌದು ಸರ್.
ಅಂದರೆ ಗೌರ್ಮೆಂಟ್ ಆಫೀಸರ್ ಬಗ್ಗೆನೇ ನಮಗೊಂದು ಒಪಿನಿಯನ್ ಇರುತ್ತೆ. ಓಕೆ, ನಾನು ಯಾವಾಗಲೂ ನಮ್ಮ ಕಾರ್ಯಕ್ರಮಗಳಲ್ಲಿ ಸರ್ವರ್ ಡೌನ್ ಅಂತ ಕರಿತೀನಿ. ನೀವು ಯಾವುದೇ ಗೌರ್ಮೆಂಟ್ ಆಫೀಸ್ಗೆ ಹೋಗಿ ಏನಾದರೂ ಕೆಲಸ ಸರ್ವರ್ ಡೌನ್ ಇದೆ ಅಂತ ಹೇಳ್ತಾರೆ.
ಯೂಶಲಿ ಹೇಳ್ತಾ
ಸೊ ಹಾಗೆ ಅಂದರೆ ನಮ್ಮ ಅನುಭವ, ನೀವು ಎಲ್ಲೇ ಆ ಥರದ್ದು ಅಂದರೆ ನೀವು ಇವತ್ತೇನಾದರೂ ಕೆಲಸ ಇಟ್ಕೊಂಡು ಹೋದರೆ ಇವತ್ತು ಖಂಡಿತ ಆಗಲ್ಲ, ಅದು ನಾಳೆನೂ ಆಗಲ್ಲ, ಇನ್ನೂ ಒಂದು ತಿಂಗಳು ಬಿಟ್ಟು ಆಗ್ಬೋದು, ಬಟ್ ಇವತ್ತಂತೂ ಆಗಲ್ಲ ಅದು. ಸೊ ಆ ಥರದ ಅನುಭವಗಳಿರ್ತವೆ. ಹೀಗಾಗಿ ನಮಗೆ ಡಾಕ್ಟ್ರುಗಳ ಬಗ್ಗೆನೂ ಅದೇ ಥರದ್ದು. ಬಟ್ ನೀವು ಹೇಳಿದ ಕೇಳಿ ನಮ್ಮ ಅಂದರೆ ಒಂಥರ I opening ಇದು ನಮಗೆ, ಓ ಇಷ್ಟೆಲ್ಲ ಒಳ್ಳೆ ಕೆಲಸಗಳಾಗ್ತಾ ಇದೆಯಾ ಅನ್ನೋದು. ಬಟ್ ಈ ಒಂದು ಜರ್ನಿನಲ್ಲಿ ನಿಮಗೆ ಹೆಲ್ಪ್ ಮಾಡಿದವ್ರು ಯಾರು ಸರ್? ಒಂದು ಒಂದು ಪ್ರಶ್ನೆ ಆದರೆ, ಇದನ್ನು ಯಾರಾದರೂ ಕೆಡಿಸ್ಬೇಕು ಅಂತ ಅನ್ನೋರು ಯಾರಾದರೂ ಇದ್ರಾ?
ಹಾಂ ಸರ್.
ಹಾಂ,
ಸರ್, ಅದೇನಾಯಿತು ಅಂದರೆ ಹೆಲ್ಪ್ ಮಾಡೋವಂಥವ್ರು ನಮ್ಮ ಡಿ ಎಚ್ ಸರ್ ಇದ್ದರು, ಮತ್ತು ತಾಲೂಕ್ ಹೆಲ್ತ್ ಆಫೀಸರ್ ಒಬ್ಬರು ಆರ್ಮಿ ಇದ್ದರು, ಎಕ್ಸ್ ಆರ್ಮಿ ಇದ್ದರು, ಡಾಕ್ಟರ್ ಗುಂಡೂರಾವ್ ಅಂತ. He was very supportive to me. ಮತ್ತು ನನ್ನ ಸ್ಟಾಫು, ಸೊ ವಂಡರ್ಫುಲ್ ಸಪೋರ್ಟ್. ಅವ್ರಿಗೇನಾಯಿತು ಅಂದರೆ ಸರ್, ಈ ಒಂದು ಕಾರ್ಯಕ್ರಮದಲ್ಲಿ they started getting an identity. ಯಾಕೆ ಎಲ್ಲೇ ಹೋಗಲಿ ಅವ್ರಿಗೂ ಅವ್ರನ್ನೂ ಸಹ ಹೊಗಳ್ತಾ ಇದ್ರು ಅವ್ರವ್ರ ಲೆವೆಲಲ್ಲಿ. ಈಗ ಎ ಎನ್ ಎಮ್ ಲೆವೆಲಲ್ಲಿ, ಎಲ್ ಎಚ್ ವಿ ಲೆವೆಲಲ್ಲಿ, ಅವ್ರವ್ರ ಲೆವೆಲಲ್ಲಿ ಅವ್ರಿಗೆ ಒಂದು ಪ್ರತಿಷ್ಠೆ ಅನ್ನೋದು ಬರೋಕ್ಕೆ ಶುರು ಆಗ್ಬಿಡ್ತು.
ಕರೆಕ್ಟ್. ಹ್ಞೂ,
ಸೊ ಹಾಗಾಗಿ they started loving this program. Initially ಅವ್ರಿಗೆ ಅನಿಸ್ತು ಏನಪ್ಪ ಡಾಕ್ಟರ್ ಸೀಮಂತ ಮಾಡ್ತಾ ಪ್ರತಿ ತಿಂಗಳು ಅನ್ನೋದೊಂದು ಅವ್ರ ಮನಸ್ಸಲ್ಲಿತ್ತು. But slowly when they got that, ಆಮೇಲೆ ಪ್ರತಿಯೊಂದು ಫಂಕ್ಷನ್ ನಾನು ಅವ್ರ ಮುಂದೆ ಬಿಡ್ತಿದ್ದೆ. ಈಗ ಫೋಟೋಗೆ ಪ್ರೆಸ್ನವ್ರು ಬಂದಾಗ ಅವ್ರನ್ನ ಮುಂದಕ್ಕೆ ನಿಲ್ಲಿಸ್ತಿದ್ದೆ ನಾನು, ಅವರು ನಿಂತ್ಕೊಳ್ತಿದ್ರು, ಅವ್ರನ್ನೂ ಕರೆಸ್ತಿದ್ದೆ ನಾನು. ಸೊ ಪೇಪರಲ್ಲಿ ಅವ್ರ ಫೋಟೋಗಳೆಲ್ಲ ಬರೋಕ್ಕೆ ಶುರುವಾಯಿತು, ಅವ್ರ ಹೆಸರುಗಳು ಬರೋಕ್ಕೆ ಶುರುವಾಯಿತು. So they started loving this program. ನನ್ನ ಚೆನ್ನಾಗಿ ಕೈಗೂಡಿಸಿದ್ರು. ಮತ್ತು ಏನಾದ್ರು ನಮಗೆ ಕಮ್ಮಿ ಆಯಿತು ಅವರೇ ತರಿಸ್ಬಿಡ್ತಿದ್ರು, ಬಳೆಗಳು ಅದು ಇದು ಎಲ್ಲ ಅವರೇ ತರಿಸಿ ಕೊಡ್ತಾಯಿದ್ರು. ಸೊ ಆಮೇಲೆ ಊರಿನ ಜನ ಊರಿನ ಜನ ಊರಿನ ಜನ ಅಂತೂ they loved me they loved me and this love this program Seemantha. So ಹಾಗಾಗಿ ಅವರೇ ನನಗೆ ಎಷ್ಟೊಂದು ಜನ ಇದು ಸ್ಪಾನ್ಸರ್ ಮಾಡಿದ್ದು ಊರಿನ ಜನನೇ.
ಓಕೆ ಓಕೆ
ಏನೋ ಅವರೊಂದು ಯಾವುದೋ ಒಬ್ಬರು ಜಮೀನು ಮಾರಿದ್ರು, ದುಡ್ಡು ಬಂತು, ಇಮ್ಮಿಡಿಯೇಟಾಗಿ ಬಂದರು ನನ್ನ ಹತ್ರ, ಸರ್ ತೊಗೊಳ್ಳಿ ಸರ್ ಐದು ಸಾವಿರ ರೂಪಾಯಿ, ದಯವಿಟ್ಟು ಒಂದು ಸೀಮಂತ ಮಾಡಿ ನಮ್ಮ ತಂದೆ ಹೆಸರಲ್ಲಿ, ಆ ಥರ.
ಸೊ ಹಾಗಾಗಿ ತುಂಬ ಸಾ ಮೂವತ್ತು ಫಂಕ್ಷನ್ ಅಂದರೆ ಸರ್, ನಾವು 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 ಒಂದೇ ನಾವು ಮಾಡಿದ್ದು, ಇನ್ನೊಂದು ನನ್ನ ಫ್ಯಾಮಿಲಿ ಬಂದು ಮಾಡಿದ್ರು. ಒಂದು ಕಾರ್ಯಕ್ರಮ ಏನು ಮಾಡೋದು ಅಂದರೆ, ಪ್ರತಿ ವರ್ಷ ನಮ್ಮ ತಂದೆ ಹೆಸರಲ್ಲಿ ಒಂದು ದೊಡ್ಡ ಸತ್ಸಂಗ ಮಾಡ್ತೀವಿ ನಾವು ಬೆಂಗಳೂರು ರಾಮಕೃಷ್ಣಾಶ್ರಮ ಸ್ವಾಮೀಜಿ ಎಲ್ಲ ಕರೆಸಿ. ಒಂದು ಫಂಕ್ಷನ್ನ ಇಡೀ ಫಂಕ್ಷನ್ನೇ ನಾವು ವಿ ಶಿಫ್ಟೆಡ್ ಟು ನಾಮಗೊಂಡ್ಲು.
ಓಹೋ
ಅದು ಬ್ಯೂಟಿಫುಲ್ ಆಗಿತ್ತು. ಎಲ್ಲ ತುಂಬ ದುಡ್ಡು ಹಾಕಿ ಚೆನ್ನಾಗಿ ಎಲ್ಲರಿಗೂ ಊಟ, ಊರಿನವ್ರಿಗೆಲ್ಲ ಊಟ ಹಾಕಿಸಿ ಭಜನೆ ಮಾಡಿಸಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ವಿ ನಾವು. ಆ ಅಲ್ಲೂ ನಾವು ಆ ಸೀಮಂತನ ಅಲ್ಲಿ ಮಾಡಿದ್ವಿ ನಾವು. ಸೊ ಹಾಗಾಗಿ ನಮ್ಮ ಕೈ ಜೋಡಿಸಿದವರೇ ಹೆಚ್ಚು.
ಓಕೆ, ಇದನ್ನು ಕೆಡಿಸ್ಬೇಕಂದ್ರೆ ಯಾರೂ ಇಲ್ಲ ನನಗೆ
ಇಲ್ಲ, ಆ ಥರ ನನ್ನ ಹೇಳ್ಕೊಳ್ಳೋವಂಥದ್ದು ಏನಿಲ್ಲ ಸರ್.
ಏನೂ ಇಲ್ಲ. ಒಳ್ಳೆ, ತುಂಬ ಒಳ್ಳೆಯದು. ಗೌರ್ಮೆಂಟ್ ಸರ್, ಅಂದರೆ ಈಗ ಹೆಲ್ತ್ ಮಿನಿಸ್ಟರ್ ಲೆವೆಲ್ಗೆ ಹೇಳ್ತಾರೆ ನಾನು, ನಿಮ್ಮ ಡಿ ಎಚ್ ಒ ಅದಾದಮೇಲೆ ಯಾರು ಇರ್ತಾರೆ ಗೊತ್ತಿಲ್ಲ ನನಗೆ. ಸೊ ಆ ರೆಸ್ಪಾನ್ಸು ಅದಕ್ಕೆ ಒಂದು ರಿಕಗ್ನಿಷನ್ ಸಿಗ್ತಾ ನಿಮಗೆ ಗೌರ್ಮೆಂಟ್ ಕಡೆಯಿಂದ?
ಹಾಂ ಸರ್, ನನ್ನ ಸಿ ನನಗೆ ರೆಕಗ್ನಿಷನ್ ಅನ್ನೋದಕ್ಕಿಂತ ನನಗೆ ಜ ಕೈ ಜೋಡಿಸಿದ್ರು, that is more important sir, more that was very nice. ಯಾರು ನೀನು ತೆಗಳಿಲ್ಲ. ಆಮೇಲೆ ಮೀಟಿಂಗ್ಗಳಲ್ಲಿ ನನ್ನನ್ನು ನಿಲ್ಲಿಸ್ಬಿಟ್ಟು they used to make me talk. ನೀನು ಹೆಂಗೆ ಮಾಡಿದೆ, ಇವ್ನು ಇನ್ನೊಬ್ಬರು ಡಾಕ್ಟ್ರು ಇವರು ಈ ಸಲ ಸ delivery ಮಾಡಿಲ್ಲ, ನೀ ಹೆಂಗೆ ಮಾಡಿದೆ ಇವಾಗ ಹೇಳಿ ಇವ್ರಿಗೆ.
ಹ್ಞೂ ಹ್ಞೂ ವಂಡರ್ಫುಲ್ ಸರ್. ಸರ್, ಇನ್ನೊಂದು ಪ್ರಶ್ನೆ ಕೇಳಿ ನಾನು ಬೇರೆ ವಿಚಾರಕ್ಕೆ ಹೋಗ್ತೀನಿ. ಈಗ ಹಳ್ಳಿನಲ್ಲಿ ಒಬ್ಬ ಡಾಕ್ಟರ್ ಆಗಿರೋದು ನನಗನ್ಸುತ್ತೆ ಡಾಕ್ಟರ್ ಆಗಿರೋದೇ ಚಾಲೆಂಜಿಂಗ್ ಆ್ಯಕ್ಚುಲಿ ಅಲ್ವಾ? ಹಳ್ಳಿನಲ್ಲಿ ಡಾಕ್ಟರ್ ಆಗಿರೋದು ಇನ್ನೂ ಚಾಲೆಂಜಿಂಗು, ಆಮೇಲೆ ಹೆರಿಗೆ ಮಾಡಿಸೋದು ಡಾಕ್ಟರ್ ಆಗೋದು ಇನ್ನೂ ದೊಡ್ಡ ಚಾಲೆಂಜ್ ಅಂತ ಅನಿಸುತ್ತೆ. ಸೊ ನಿಮ್ಮ ಅನುಭವ ಹೇಗಿತ್ತು ಸರ್?
ಸರ್ ನಾನು ಹೇಳ್ತೀನಿ, ಅವರು ಈ ಇದು ತ ಗರ್ಭಿಣಿ ಹೆಣ್ ಹೆಂಗಸಿನ ಗಂಡ ಆರಾಮ ಮಲಗಿರ್ತಿದ್ದ, ನಾನು ಮಲಗ್ತಿರ್ಲಿಲ್ಲ.
ಓಕೆ,
ನಮ್ಗೆ ಇವಾಗ ಸಂಜೆ ಒಂದು ಯೂಶಲಿ ಒಂದು ಮೂರುವರೆ ನಾಲ್ಕು ಗಂಟೆಗೆ ಯಾರಾದ್ರು ನಮ್ಮ ಸಿಸ್ಟರ್ ಬಂದ್ಬಿಟ್ಟು ಸರ್ ಒಂದು delivery ಕೇಸ್ ಬಂದಿದೆ ಅಂದರೆ ನಾನು ಬೆಂಗಳೂರಿಗೆ ಹೊರಟಿದ್ದನ್ನು ಬ್ಯಾಗ್ ಹಂಗೆ ಡ್ರಾಪ್ ಮಾಡ್ತಿದ್ದೆ. I just used to drop my bag and stay back. ತುಂಬ ಕಷ್ಟ ಆಗ್ತಿದ್ದು ನನ್ನ ಮಗನಿಗೆ ನಾನು ಕನ್ವಿನ್ಸ್ ಮಾಡೋದು, ನಾನು ಇವತ್ತು ಬರಲ್ಲ ಅಂತ.
ಕರೆಕ್ಟ್. ಹ್ಞೂ,
ಚಿಕ್ಕ ಹುಡುಗ ಅಲ್ಲ ಅವನು, ಪಾಪ ಪ್ಲೀಸ್ ಕಮ್ ಅಂತ ಅವನು. ಮಗಳು she used to understand, okay okay ಅಂತಿದ್ಲು. But ಅದು that was my toughest job, ಅವ್ನು ಕನ್ವಿನ್ಸ್ ಮಾಡೋದು. ಆಮೇಲಿಂದ I used to stay back there. Night ಏನು ಮಾಡಿ ನಂಗೆ ನಿದ್ದೆ ಬರ್ತಿರ್ಲಿಲ್ಲ. I used to be in the labour room. ಆಮೇಲೆ ಸರ್ ನಾನು ಆ delivery ಅನ್ನೋದು ಮಾತ್ರ it's such a miracle.
ಹೌದಾ? ಯಾಕೆ?
ನನಗೆ ಅನಿಸ್ತು sir, it's a huge miracle how the how the woman delivers. So ಎಷ್ಟು ನೋವು ಅಮ್ಮ, ಆ ನೋವು ನಿಜವಾಗ್ಲೂ ನಾವು ಅದು ನಾವು ಹೇಳೋಕ್ಕೂ ಆಗದ ಆಗದೆ ಇರೋಂಥ ನೋವು. ಮತ್ತು ನಾವುಗಳು ಬೇರೆ ಅಲ್ಲಿ ಮುಕ್ಕು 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 ಅಂತ, ಯಾಕೆಂದ್ರೆ ನಮಗೆ we are ಮಗು ಬಗ್ಗೆ ವರೀಡ್ ನಾವು. ಅವಳು ಈ ಸೆಕೆಂಡ್ ಇದು ಸ್ಟೇಜು ಲೇಟ್ ಮಾಡಿಬಿಡ್ತು ಅಂದರೆ ಮಗು ಅಲ್ಲಿ ಇದಾಗ್ಬಿಡುತ್ತೆ, ಮಿಕೋನಿಯಂ ಸ್ಟೈನ್ ಆಗೋಗುತ್ತೆ, ಮತ್ತು ಉಸಿರಾಡೋದು ಕಷ್ಟ ಆಗೋಗುತ್ತೆ, ಡೆತ್ ಆಗೋಗುತ್ತೆ, ಇನ್ಫ್ಯಾಂಟ್ ಡೆತ್ ಆಗೋಗುತ್ತೆ. ನಮ್ಗೆ ಆ ಟೆನ್ಷನ್ ನಮಗೆ. ಸೊ ಮುಕ್ಕು ಮುಕ್ಕು ಅಂತ ನಾವು ಪ್ರೆಷರ್ ಹಾಕ್ತೀವಿ, ಅವ್ರು ಮುಕ್ಕಲ್ಲ. ಆಮೇಲೆ ಹಳ್ಳಿ ಕಡೆ ಸಿಕ್ಕಾಪಟ್ಟೆ ವೀಕ್ ಇರ್ತಾರೆ, ಅನಿಮಿಯಾ ಇರುತ್ತೆ ತುಂಬ, ಆಯಿತಾ.
ಹ್ಞೂ, ಪಾಪ. ಹ್ಞೂ,
ಹಂಗೆ ಆ ಥರ ಆಗಿದ್ದಾಗ ತುಂಬಾ ಕಷ್ಟ ಡೆಲಿವರಿಗಳು. ಬಟ್ ನಾವು ಆ ಮೂರು ವರ್ಷದಲ್ಲಿ ನಾವು ಏನು ನೋಡಿದ್ವಿ ಅಂತಂದರೆ, ಯಾರೇ ಬರಲಿ you can get it delivered ಅಲ್ಲಿ. ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಡೆಲಿವರಿಗಳು ಅಲ್ಲೇ ಮಾಡಿಬಿಡ್ತಿದ್ವಿ ನಾವು.
ಅಲ್ಲೇ ಮಾಡ್ತಿದ್ರಿ.
ಎಲ್ಲೋ ಒಂದು ಕೇಸ್ ಒಂದೇ ಒಂದು ಸಲ ಒಂದು ಬ್ರೀಚ್ ಬಂತಂದರೆ ಕಾಲುಗಳು ಬಂದ್ಬಿಡ್ತು ಮುಂದಕ್ಕೆ, ಆವಾಗ ನಮ್ಗೆ ಸ್ವಲ್ಪ ಟೆನ್ಷನ್ ಆಗಿ ಇಮಿಡಿಯೇಟಾಗಿ ತೆಗೆದು ನಾನೇ ಹೊರಟ್ಬಿಟ್ಟೆ ಆ್ಯಂಬುಲೆನ್ಸಲ್ಲಿ ಹೋಗಿ ಗೌರಿಬಿದನೂರೆಲ್ಲ ಮಾಡಿಸಿದ್ವಿ ನಾವು. ಆಮೇಲೆ ಕೆಲವು ಸಲ ಪ್ಲೆಸೆಂಟ ತೆಗಿಬೇಕಾದ್ರೆ ಪಟ್ಟಂತ ಕಟ್ಟಾಗೋಗುತ್ತೆ, ಒಳಗಡೆ ಉಳ್ಕೊಂಬಿಡುತ್ತೆ ಪ್ಲೆಸೆಂಟ, ಆಯಿತಾ. ಅದನ್ನು ಮ್ಯಾನ್ಯುಯಲ್ ರಿಮೂವಲ್ ಆಫ್ ಪ್ಲೆಸೆಂಟ ಅಂತ ಮಾಡಬೇಕು. ಅದು ನಮ್ಗೆ ಅಷ್ಟು ಗೊತ್ತಿರ್ತಿಲ್ಲ. ಸೊ ನಾವು ಅದನ್ನು ಆ ಥರದ್ದು ಒಂದೆರಡು ಆಯಿತು. ಅದನ್ನೊಂದು ಇಮಿಡಿಯೇಟಾಗಿ ಅಲ್ಲೇ ಆ್ಯಂಬುಲೆನ್ಸ್ ಕರೆದ, ಅವಾಗೆಲ್ಲ one nought eight was very strong. ಕರೆದು ಹತ್ತು ಹದಿನೈದು ನಿಮಿಷಕ್ಕೆ ಬಂದುಬಿಡ್ತಿತ್ತು. ಕರ್ಕೊಂಡೋಗಿ ಗೌರಿಬಿದನೂರಲ್ಲಿ ಜನರಲ್ ಹಾಸ್ಪಿಟ್ಲಲ್ಲಿ ಮಾಡಿಸ್ ಮಾ ರೆಡಿ ಇದು ಮಾಡ್ತಿದ್ವಿ ನಾವು. ಸೊ ತುಂಬಾ ಕಷ್ಟ ಆಯಿತು ಸರ್ ಡೆಲಿವರೀಸ್ ಅಂದ್ರೆ. ಈವಾಗಲೂ ನನಗೆ ಆ ಡೆಲಿವರೀಸ್ಗಳು ನೆನೆಸ್ಕೊಂಡ್ರೆ ಒಂದು ಕ್ಷಣ ಎದೆ ನಡುಗುತ್ತೆ, ಅಷ್ಟು ಕಷ್ಟ. ಅಂದರೆ ನಮ್ಗೆ ನಿಂತ್ಕೊಂಡು ಮಾಡಿಸ್ತಿದ್ವಿ ನಾವು, ಇಡೀ ಎಷ್ಟೊತ್ತಾದರೂ delivery ಮಾಡೇ ಹೋಗಿ ಮಲ್ಗ ಇಲ್ಲ.
ಓಕೆ ಓಕೆ ಅದು ನೀವೇ ಮಾಡಿಸ್ತಿದ್ರಿ?
ಹಾಂ, ಎಸ್ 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 ಅಲ್ಲಿ ಇರ್ತಿದ್ದೆ ನಾನು.
Okay okay being being the you know district, I mean ಇದು
ಹಾಂ, ಮೆಡಿಕಲ್ ಆಫೀಸರ್ ಆಗಿದ್ದು ನಮ್ಮ ಲೇಬರ್ ರೂಮಲ್ಲಿ ಇಷ್ಟು ಬಿದ್ದೆ ನರ್ಸಸ್ ಇರ್ತಿದ್ರು, ಇಬ್ಬರು ನರ್ಸು, ಆಶಾ ವರ್ಕರ್ ಇರ್ತಿದ್ರು, ಮತ್ತು ನಮ್ಮ ಎ ಎನ್ ಎಮ್ ಒಬ್ರು ಇರ್ತಿದ್ರು, ನರ್ಸಮ್ಮ ಅಂತ ಒಬ್ರು ಇದ್ರು. She was very strong, ಅವ್ರು ಬಂದುಬಿಡ್ತಿದ್ರು. ಸೊ ನಾವಿಷ್ಟು ನಾಲ್ಕೈದು ಜನ ಸೇರಿಕೊಂಡು we used to conduct the deliveries.
Sir, ಇನ್ನೊಂದು ಪ್ರಶ್ನೆ ಇದೇ ಸಂದರ್ಭ ಕೇಳ್ಬೇಕು ಅನ್ಕೊಂಡೆ. ಈಗ ಇದು not exactly related to your thing, but still ಈಗ ನಾವು cesarean ಮತ್ತು normal delivery, ಮುಂಚೆ ಎಲ್ಲ ನಾರ್ಮಲ್ ಡೆಲಿವರಿಗಳೇ ಆಗ್ತಿದ್ದು, ಇತ್ತೀಚೆಗೆ cesarean ಜಾಸ್ತಿ ಆಗ್ತವೆ ಮತ್ತು ಕೆಲವೊಂದು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಡೆಲಿಬರೇಟ್ ಆಗಿ cesarean ಮಾಡ್ತಾರೆ, ಈ ಥರದ್ದೆಲ್ಲ ಅಪವಾದಗಳಿದೆ. ಓಕೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲ ಸರ್, ಇದು ಪರ್ಫೆಕ್ಟ್ ಇಂಡಿಕೇಷನ್ಸ್ ಇರುತ್ತೆ. cesarean ಸೆಕ್ಷನ್ಗೆ ತುಂಬಾ ಇಂಡಿಕೇಷನ್ಸ್ ಇರುತ್ತೆ. ಅಂದರೆ ಇದಕ್ಕೆ ನೀವು cesarean ಬಿಟ್ಟು ಬೇರೆ ಏನೂ ಮಾಡೋಕ್ಕಾಗೋದಿಲ್ಲ ಅನ್ನೋದು. ಈಗ ಒಂದು ಪ್ಲೆಸೆಂಟಾ ಪ್ರೆವಿಯಾ ಅಂತ ಒಂದಿದೆ, ಏನಾಗುತ್ತೆ ಅದು, ಇದು ಪ್ಲೆಸೆಂಟಾ ಸ್ವಲ್ಪ ಕೆಳಗಡೆ ಬಂದುಬಿಟ್ಟಿರುತ್ತೆ, ಮಗು ಮಗುಗಿಂತ ಆಸ್ ಅಂತ ಇರುತ್ತೆ, ಅದ್ರ ಹತ್ರ ಬಂದಿರುತ್ತೆ. ಅದನ್ನು ನಾವು normal delivery ಆಗಿಬಿಟ್ರೆ ಬ್ಲೀಡಿಂಗ್ ಆಗೋಗ್ಬಿಡುತ್ತೆ, ಸಿಕ್ಕಾಬಟ್ಟೆ ಬ್ಲೀಡಿಂಗ್ ಆಗುತ್ತೆ. ಆಮೇಲೆ ಕೆಲವು ಸಿ ಪಿ ಡಿ ಅಂತ ಇರುತ್ತೆ, ಸೆಫಲೋಪೆಲ್ವಿಕ್ ಡಿಸ್ಪ್ರೊಪೋರ್ಷನ್ ಅಂತ ಹೇಳ್ತಾರೆ. ಆ ಮಗು ತಾಯಿಯ ಪೆಲ್ವಿಸು ಮತ್ತು ಮಗು ತಲೆಗೆ ಇದು ಸರಿ ಹೊಂದೋದಿಲ್ಲ, ಆಯಿತಾ. ಸೊ ಇದು ದೊಡ್ಡದಿರುತ್ತೆ ಮಗು ತಲೆ, ಸೊ ಅದು ಪಾಸ್ ಆಗೋದಿಲ್ಲ. ಸೊ ಇದು I I can't, ಈ ಥರ ಟೆಕ್ನಿಕಲ್ ಟರ್ಮ್ಸು ತುಂಬ ನಾನು ಹೇಳೋದು ತಪ್ಪು, ಬಟ್ ಈ ಥರ ಎಲ್ಲ ಆಗುತ್ತೆ. ಆ ಥರ ಆದಾಗ ನೀವು cesarean ಮಾಡಲೇಬೇಕಾಗತ್ತೆ, ಮತ್ತು ಪ್ರೀವಿಯಸ್ cesarean ಇದ್ದರೆ ಮಾಡಲೇಬೇಕಾಗತ್ತೆ. ಸೊ ಇಂಡಿಕೇಷನ್ ಸಾಕಷ್ಟಿದೆ. ಮತ್ತು ನನ್ನ ನನ್ನ ಪರ್ಸ್ನಲ್ ಇದು, I didn't want my wife to go through all this pain.
Okay.
So ಅವರಿಗೆ ಡಾಕ್ಟ್ರು ನಿಮ್ಮದು ಪ್ಲೆಸೆಂಟಾ ಸ್ವಲ್ಪ ನಾವು ಕರ್ಕೊಂಡೋದಾಗ ಪ್ಲೆಸೆಂಟಾ ಇದಾಗಿದೆ, ಏನು ಮೆಚೂರ್ ಆಗಿದೆ, ಇಮಿಡಿಯೇಟಾಗಿ cesarean ಮಾಡೋದು ದಯವಿಟ್ಟು ಮಾಡಿ ನಾನು.
ಹ್ಞೂ ಹ್ಞೂ
ಸೊ ಪಟ್ ಒಂದು ಅದಿಷ್ಟು ಟೂ ಮಿನಿಟ್ಸಲ್ಲಿ ತೆಗೆದುಕೊಟ್ಬಿಡ್ತಾರೆ ಮಗುನ.
ಹ್ಞೂ ಹ್ಞೂ
So easy. But deliveries, but ನಾವು ಹಳ್ಳಿಗಳ ಕಡೆ ಅಂತೂ we used to get the normal ಡೆಲಿವರೀಸೇ ಆಗ್ತಿತ್ತು.
okay okay maximum non normal delivery.
Normal maximum normal deliveries we used to do.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ನನ್ನ ಅದೇ ಮೂವತ್ತು ತಿಂಗಳಲ್ಲಿ ಒಂದೋ ಎರಡೋ ಆಗಿರ್ಬೋದು ಅಷ್ಟೇ cesarean, ಮಿಕ್ಕಿದೆಲ್ಲ we used to do it in there only.
Okay sir, ಈ ಹಳ್ಳಿ ಊರಲ್ಲಿ ಡಾಕ್ಟರ್ ಆಗಿರೋದು ಅನುಭವದ ಬಗ್ಗೆ ತಾವು ಹೇಳ್ತಾ ಇದ್ದೀರಾ. ಸಿ ನೀವು ಹೆರಿಗೆ ಬಗ್ಗೆ ಹೇಳಿದ್ರಿ, ಬಟ್ ಇನ್ ಜನರಲ್ ಆಗಿ ಒಬ್ಬ ಡಾಕ್ಟರ್ ಏನು ಫೇಸ್ ಮಾಡ್ತಾನೆ, ಏನು ಏನು ಸಮಸ್ಯೆ?
ತುಂಬ ಚಾಲೆಂಜಿಂಗ್ ಇದೆ ಸರ್ ಅದು. ನಾನು ಹೇಳ್ತೀನಿ, one of the toughest job is being an administrative medical officer in a primary health center ವಿಲೇಜಲ್ಲಿ. ಯಾಕೆಂತಂದ್ರೆ ಅಲ್ಲಿ ಅದೇ ಫಸ್ಟ್ ಆಫ್ ಆಲ್ ಹೇಳೋದು ತುಂಬ ಪ್ರೆಷರ್. ನೂರೈವತ್ತು ಇನ್ನೂರು ಪೇಷಂಟ್ಸ್ ಇರ್ತಾರೆ ನಮ್ಗೆ ದಿನಕ್ಕೆ. ಅಷ್ಟು ನೋಡೋ ಹೊತ್ತಿಗೆ ಸುಸ್ತಾಗಿರುತ್ತೆ. ಮತ್ತು ನಾವು doctor we are just not medical officers, we are administrative medical officers ಅಂತ ಅಡ್ಮಿನಿಸ್ಟ್ರೇಷನ್ ನೋಡ್ಕೊಳ್ಬೇಕಾಗತ್ತೆ. ನಮ್ಮಲ್ಲಿ ಒಂದು ಎಂಟು ಜನ ಸ್ಟಾಫ್ ಇರ್ತಾರೆ, ಅವ್ರುಗಳ ಕುಂದು ಕೊರತೆಗಳನ್ನ ನಾವು ಸರಿ ಮಾಡ್ಕೋಬೇಕಾಗತ್ತೆ. ಮತ್ತು ಊರಿನ ಜನನೂ ಜೊತೆ ನಾವು ಅವ್ರನ್ನ ಸ ಚೆನ್ನಾಗಿ ಮಾತಾಡಿಸ್ಕೊಂಡು ಆಯಿತಾ ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕಾಗತ್ತೆ. So it's a huge balancing act being a administrative medical officer. ಆಮೇಲೆ ಇನ್ನೊಂದು ಓದಿರ್ತೀವಿ ನಾವು. ಈಗ M B B S is one of the highest education ಇದರಲ್ಲಿ ಅಂಡರ್ ಗ್ರ್ಯಾಜುಯೇಟ್ಸಲ್ಲಿ. ಸೊ ಅಲ್ಲಿ ಕೆಲವು ಸಲ ನಮ್ಗೆ ಅವರು ಏನಾರೋ ಒಂಥರ ಮಾತಾಡಿದಾಗ ಎಲ್ಲ ಸ್ವಲ್ಪ ದುಃಖ ಆಗತ್ತೆ, ಭಯ ಇದಾಗತ್ತೆ, ಹಿಂಸೆ ಆಗುತ್ತೆ. ಸೊ ಕೆಲವರು ರಿವೋಲ್ಟ್ ಆಗ್ತಾರೆ, ಕೆಲವರು ನಮ್ಮ ಒಂಥರ ಸಮಾಧಾನ ಮಾಡಿಸ್ತಾರೆ, ಆಯ್ತಪ್ಪ ಗೊತ್ತಾಯ್ತು ಬಿಡು ಆಯಿತು ಅಂತ.
ಸರ್, ಆ ಥರದ್ದು ಯಾವ್ದಾರ ಇನ್ಸಿಡೆಂಟ್ ಹೇಳಿ. ಒಂದು ಖುಷಿ ಆಗೋದು, ಒಂದು ಬೇಜಾರಾಗೋದು.
ಆ ಥರ ಬೇಜಾರಾಗುವಂಥದ್ದು ಏನಿದೆ, ಆ ಥರದ್ದು ಏನಿಲ್ಲ. ಹಾಂ, ಒಬ್ಬರು ಒಂದು ಸಲ ಇದಾಯಿತು, ಒಂದು ಇಂಜೆಕ್ಷನ್ ಕೊಟ್ಟಿದ್ದೆ ಒಬ್ರಿಗೆ ನಾನು, ಅದು ಆಪ್ಸಸ್ ಆಗೋಯ್ತು.
ಅಂದರೆ
ಅಂದರೆ ಇದು ಕೀವು ಕಟ್ಕೊಂಡ್ಬಿಡ್ತು, ಕೀವು ಕಟ್ಕೊಳ್ತು. ಅದಾಗತ್ತೆ ಕೆಲವು ಸಲ, ಹೈಜಿನ್ ಇರಲ್ಲ ಅಥವಾ ನಮ್ಮದು ಏನೋ ಒಂದು ತಪ್ಪಿಂದ ಹೈಜಿ ಆಗಿತ್ತು. ಸೊ ಅವ್ರೇನು ಮಾಡಿದ್ರು ಅಂತಂದರೆ ಈಗ ಕಾಂಪನ್ಸೇಟ್ ಮಾಡಿ ಇದಕ್ಕೆ ಅವ್ರೋಗಿ ನರ್ಸಿಂಗ್ ಹೋಮ್ಗೆ ಹೋಗಿದ್ದಾರೆ, ಅವರು ಚೆನ್ನಾಗಿ ದುಡ್ಡು ಹೇಳಿದ್ದಾರೆ ಅಲ್ಲಿ, ಅಷ್ಟಾಗತ್ತೆ ಇಷ್ಟಾಗತ್ತೆ ಇದನ್ನೆಲ್ಲ ತೆಗಿಬೇಕು ಕೀವು ಅಂತೆಲ್ಲ ಹೇಳಿದ್ದಾರೆ. ಸೊ ಆ ದುಡ್ಡನ್ನ ನನ್ನಿಂದ ತೊಗೊಳಕ್ಕೆ ಅವರು ಹೋಗಿ ಎಲ್ಲರ ಹತ್ರ ಮಾತಾಡಿದ್ದಾರೆ, ವಿಲೇಜ್ ಲೀಡರ್ಸ್ ಹತ್ರ ಎಲ್ಲ, ಪಂಚಾಯತಿ ಮೆಂಬರ್ ಅವ್ರ ಹತ್ರ ಎಲ್ಲ ಹೋಗಿ, ಬನ್ನಿ ನಾವು ಮಾ ಡಾಕ್ಟರ್ ಹತ್ರ ಜಗಳ ಆಡೋಣ, ಮಾತಾಡೋಣ ಜೋರಾಗಿ, ಕೊಡಲಿ ದುಡ್ಡು, ಡಾಕ್ಟ್ರು ಡಾಕ್ಟರ್ ತಾನೇ ಮಾಡಿದ್ದಿದ್ದು ಅಂತೆಲ್ಲ ಹೇಳಿದ್ದಾರೆ. ಅದು ಆಶ್ಚರ್ಯ ಏನು ಅಂದರೆ ಒಬ್ಬರೂ ಲೀಡ್ರು ಬರಲಿಲ್ಲ
ಹ್ಞೂ ಒಬ್ಬರು ಲೀಡರ್ ಬರಲಿಲ್ಲ
ಬರಲಿಲ್ಲ ಅವ್ರು ಹೇಳಿದ್ರು ನೀನುಂಟು ಆ ಡಾಕ್ಟ್ರುಂಟು, ನಾವು ಬರಲ್ಲ, ಡಾಕ್ಟ್ರ್ ಹತ್ರ ಜಗಳ ಆಡೋಕ್ಕೆ ನಾವು ಬರಲ್ಲ ಅಂತ ಹೇಳಿದ್ದಾರೆ. ಆಯಿತಾ, ಹೇಳಿಬಿಟ್ಟು ಕೊನೆಗೆ ಆ ಅಪ್ಪನೇ ನನ್ನ ಹತ್ರ ಬಂದರು. ಬಂದು ಏನು ಸರ್ ನೀವು ಎಲ್ಲ ಎಷ್ಟು ಜನನ ಕರೆದೆ ನಿಮ್ಮ ಜೊತೆ ಜಗಳ ಆಡೋಣ, ಯಾರೂ ಬರಲ್ಲಲ್ಲ ಸರ್ ಅಂತ ಹೇಳಿಬಿಟ್ಟು, ನೋಡಿ ಸರ್ ಹಿಂಗಾಗಿದೆ ನನಗೆ ಅಂದರೆ, ಬಾರಪ್ಪ ನಿನಗೆ ಟ್ರೀಟ್ಮೆಂಟ್ ತಾನೇ, ನೀನು ಯಾಕೆ ಅಲ್ಲೋದೆ, ನಾನೇ ಕೊಡ್ತೀನಿ ನಿನಗೆ ಅಂತೇಳಿ ನಾನೇ ಡ್ರೈನ್ ಮಾಡಿ ಕೀವು ತೆಗೆದು ಒಳ್ಳೆ ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಕಂಪ್ಲೀಟ್ ಹುಷಾರು ಮಾಡಿದೆ.
ಓಕೆ ಓಕೆ
ಸೊ ಆ ಥರದ್ದು ಹೆಚ್ಚು ನಮ್ಮಲ್ಲಿ ಖುಷಿ ಕೊಡೋಂಥದ್ದು.
ಎಸ್ ಎಸ್ ಖುಷಿ ಕೊಡುವಂಥದ್ದು ಏನು ಸರ್?
ಒಬ್ಬ ಯಾರೋ ತಾತ, ಎಪ್ಪತ್ತೈದು ವರ್ಷದ ತಾತ ಬರ್ತಾ ಇದ್ದಾನೆ, ಡೈಲಿ ನೋಡ್ತಾ ಇದ್ದವ್ರನ್ನ, ಅವ್ರದ್ದು ಕನ್ನಡಕ ಹಾಕಿದ್ರು. ಅದರಲ್ಲಿ ಏನು ಅಂದರೆ ಆ ಕನ್ನಡಕ ಅದ್ರ ಮೇಲೆ ಸುತ್ತಬಿಡ್ಯಾರ ಅವರು, ಪ್ಲಾಸ್ಟ್ರು ಮುರಿದೋಗ್ಬಿಟ್ಟಿದೆ, ಅದು ಎಲ್ಲ ಕಡೆ ಮುರಿದೋಗಿದೆ. ಅದ್ರ ಮೇಲೆ ಪ್ಲಾಸ್ಟ್ರು ಸುತ್ತಿ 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 ಆಮೇಲೆ ಅದು ಒಪೇಕ ಹೋಗಿದೆ ಗ್ಲಾಸ್. ಹಾಕೊಂಡು ಹಿಂಗೆ ಹಿಂಗೆ ನೋಡ್ಕೊಂಡು ಬರೋದು. ಆಯಿತಾ, ನಾನು ಮೆಲ್ಲಗೊಂದಿನ ನಮ್ಮ ಇವರಿದ್ದರು ಆಫ್ಥಾಲ್ಮಾಲಜಿಸ್ಟ್ ಇರ್ತಾರೆ, ಆಫ್ಥಾಲ್ಮಿಕ್ ಆಪ್ಟೋಮೆಟ್ರಿಸ್ಟ್ ಇರ್ತಾರೆ, ಅವ್ರಿಗೆ ಹೇಳಿದೆ, ತೋರಿಸ್ದೆ ತಾತನ, ನೋಡ್ರಿ ಹಿಂಗಿದೆ ಇವರಿಗೆ ಒಳ್ಳೆ ಒಂದು ಕನ್ನಡಕ ಕೊಟ್ಟು ಇಲ್ಲಿ ಸರ್ಪ್ರೈಸ್ ಹಿಮ್ ಅಂತ. ಆಯಿತು ಸರ್ ಅಂತಂದ್ರು. ಅವರು ಮಾಡಿಸ್ಕೊಂಬಂದ್ರು, ನಮ್ಮಲ್ಲಿ ಫ್ರೀ ಅಲ್ಲ, ನಾವು ಮಾಡಿಸ್ಕೋಬೋದು. ಮಾಡಿಸ್ಕೊಟ್ರು. ತೆಗೆದ ತಾತನಿಗೆ ಆ ಕನ್ನಡಕ ತೆಗೆದು ಈ ಕನ್ನಡಕ ಹಾಕಿದ್ವಿ ನಾವು. ಎಂಥ ಖುಷಿ ಪಡ್ತು ತಾತ ಅಂದರೆ, first time you could see after so many years.
Okay.
So ಈ ಥರದ್ದೇ ಘಟನೆಗಳು ಸರ್ ನಮ್ಮ ಮೋಸ್ಟ್ಲಿ. ಯಾಕಂದ್ರೆ ಅಲ್ಲಿ ತುಂಬ ಒಳ್ಳೆಯ ಹೆಸರಿತ್ತು, ನನ್ನ ನನ್ನ ಜೊತೆ ಜಗಳ ಆಡೋರೇ ಇರಲಿಲ್ಲ ಅಲ್ಲಿ. ಎಲ್ಲ ಆರ್ ಟಿ I ಗಿರ್ ಟಿ ಐಗಳು ಅದು ನಾರ್ಮಲ್ ಎನಿ ಇದರಲ್ಲಿ ಇರುತ್ತದು. ಅದು ಬಿಟ್ಟರೆ otherwise general population they love me.
Loved me and my hospital.
ಯಾಕೆಂದರೆ ಸರ್, ಈ ಈ ಪ್ರಶ್ನೆಗೆ ಏನು ಕಾರಣ ಅಂದರೆ, ಈಗ ಎಮ್ ಬಿ ಬಿ ಎಸ್ ಮಾಡಿದವರೆಲ್ಲ ಒಂದು ವರ್ಷ ನೀವು ಹಳ್ಳಿನಲ್ಲಿ ಸರ್ವಿಸ್ ಮಾಡಲೇಬೇಕು ಅಂತ ಗೌರ್ಮೆಂಟ್ ರೂಲ್ಸ್ ಮಾಡಬೇಕಾಗುತ್ತೆ. ಮತ್ತು ಆದರೂ ಕೂಡ ತಪ್ಪಿಸ್ಕೊಂಡು ಮತ್ತೆ ಸಿಟಿಗೆ ಬರ್ತಾರೆ. ಇದಕ್ಕೆ ಕ- ಕಾರಣನೂ ಇರ್ಬೋದು. ನಾವು ಅದನ್ನು ಕಂಪ್ಲೀಟಾಗಿ ಇವ್ರು ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕಿಂತ ಮುಂಚೆ what are the reasons ಅಂದ್ರೆ, ಒಬ್ಬ ಲೇಡಿ ಡಾಕ್ಟರ್ ಫಾರ್ ಎಕ್ಸಾಂಪಲ್ ಒಂದು ಹಳ್ಳಿಗೆ ಹೋದರೆ ಹೆಂಗೆ ಉಳ್ಕೊಳ್ಳೋಕೆ ಸಾಧ್ಯ?
ಸರ್, ಅಲ್ಲಿ ವ್ಯವಸ್ಥೆಗಳು ಸ್ವಲ್ಪ ಕಮ್ಮಿ ಇರುತ್ತೆ ಸರ್. ಇವಾಗ ನಾನಿದ್ದಿದ್ದು ಹಾಸ್ಪಿಟಲ್ ಲಕ್ ಇದ್ರೋದ್ರಿಂದ ನಮಗೆ ಕ್ವಾರ್ಟರ್ಸ್ ಇತ್ತು. ಪ್ರಾಥಮಿಕ ಆರೋಗ್ಯ ನಮ್ಮಗಳಲ್ಲಿ ಕ್ವಾರ್ಟರ್ಸ್ ಇತ್ತು. ಬಟ್ ಎಷ್ಟೋ ಕಡೆ ಕ್ವಾರ್ಟರ್ಸ್ ಇರೋದಿಲ್ಲ. ಸೊ ಅವ್ರಿಗೆ ಸೆಕ್ಯೂರಿಟಿ ತೊಂದರೆ ಆಗುತ್ತೆ, ಒಬ್ಬರೇ ಇರಬೇಕಾಗತ್ತೆ, ಮನೆಯವರೆಲ್ಲೋ ದೂರ ಇರ್ತಾರೆ.
ಕರೆಕ್ಟ್,
ಸೊ ಆ ಟೈಮ್ ಅವ್ರ ಊಟ ಉಪಚಾರಗಳು ಭಾಳ ಕಷ್ಟ ಸರ್. ಅಂಟಿಲ್ ನಿಮಗೆ ಅಡುಗೆ ಮಾಡ್ಕೊಂಡು ನೀವು ತಿನ್ನೋದು ಇದ್ದರೆ ಅಷ್ಟೇ ಅಲ್ಲಿ ಇದು. ಇಲ್ಲಿ ಮಿಕ್ಕಿದ್ದು ನೀವು ಹೋಟ್ಲ ಮೇಲೆ ಅಲ್ಲಿ ಇಲ್ಲಿ ಡಿಪೆಂಡ್ ಆದರೆ ಬಹಳ ಕಷ್ಟ.
ಭಾಳ ಕಷ್ಟ. ಆಮೇಲೆ ನೀವೇ ಮಾಡ್ಕೋಬೇಕಂದ್ರೆ ಮಾಡೋದು ಒಂದು ಹಂತಕ್ಕೆ ಬೋರ್ ಆಗುತ್ತೆ ಸರ್, ಸಾಕಾಗುತ್ತೆ.
ಹೌದು ಹೌದು, ಬೋರು ಸಾಕಾಗತ್ತೆ.
ಆಮೇಲೆ ಟೈಮು ಸಾಕಾಗಲ್ಲ. ನೀವು ಟಯರ್ಡ್ ಆಗೆಲ್ಲ ಆಗಿ ಬಂದು ಹೆಣ್ಮಕ್ಳಿಗೆ ಮಾತ್ರ ಆ ಪೇಷನ್ಸ್ ಇರೋಕ್ಕೆ ಸಾಧ್ಯ ಸರ್.
ಹೌದು.
ಅವಳು ಕೆಲಸ ಅವ್ರು ಕೆಲಸ ಮಾಡ್ಕೊಂಡು ಬಂದು ಮನೇಲಿ ಅಡುಗೆನೂ ಮಾಡೋಕ್ಕೆ ಅವ್ರಿಗೆ ಪೇಷನ್ಸ್ ಇರುತ್ತೆ, ಗಂಡಸರಿಗಿರಲ್ಲ.
ನಮ್ಮದು ಆ ಒಳ್ಳೆತನ ಅನ್ನೋದು ಅಲ್ಲೂ ನನಗೆ ಹೆಲ್ಪ್ ಆಯಿತು.
ಯಾರು ಒಳ್ಳೆತನ?
ಅಲ್ಲ, ನಾನು ಜನಗಳ ಜೊತೆ ತುಂಬ ಚೆನ್ನಾಗಿದ್ದಿದ್ದಕ್ಕೆ ಸೊ ಎಷ್ಟೊಂದು ಜನ ನಾನು ಇರ್ತೀನಿ ಅಂದ್ರೆ ಸಾಕು ಊಟಕ್ಕೆ ತರ್ತಿದ್ರು ನನಗೆ. ಊಟ ತಂದು they used to give me the dinner.